ಸಿದ್ಧಗಂಗಾ ಪೂಜ್ಯರಿಗೆ ಮೈಕಿನ ವ್ಯವಸ್ಥೆಯನ್ನ ಮಾಡಬೇಕು. ಇಲ್ಲೇ ದಯ ಮಾಡಿಸ್ತೀರಿ, ಅಲ್ಲಿ ಬಂತು. ಸಿದ್ಧಗಂಗಾ ಪೂಜ್ಯರಂತವರು ಈ ವೇದಿಕೆಗೆ ಎದ್ದು ಬಂದು ಮಾತಾಡ್ತಕ್ಕಂಥದ್ದು ಈ ಸಮಾಜದ ಬಗ್ಗೆ ಕಳಕಳಿಯನ್ನ ತೋರಿಸ್ತದೆ.
ಎಲ್ಲ ಪೂಜ್ಯರಲ್ಲಿ ಪ್ರಣಾಮಗಳು. ಎಲ್ಲ ಗಣ್ಯರೇ, ಆತ್ಮೀಯರೇ, ತಾಯಂದಿರೇ, ಮಕ್ಕಳೇ, ಈಗಾಗಲೇ ದಿಂಗಾಲಿಂಗೇಶ್ವರರು ನಿಯಮವನ್ನು ಹಾಕಿದ್ದಾರೆ ನಮಗೆ. ಆ ನಿಯಮದ ಪ್ರಕಾರವೇ ನಾವು ಮಾತನಾಡಬೇಕಾಗಿರುವಂತಹದ್ದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ನಾವೆಲ್ಲರೂ ಕೂಡ ಒಂದು ಐತಿಹಾಸಿಕ ಐಕ್ಯತಾ ಸಮಾರಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಅತ್ಯಂತ ಸಂತೋಷ ಪಡುವಂತಹ, ನೀವೆಲ್ಲರೂ ಕೂಡ ಕಣ್ತುಂಬಿಸಿಕೊಳ್ಳುವಂತಹ ಒಂದು ಸಮಾರಂಭ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ತರ ಕುಳಿತುಕೊಂಡು ನೋಡುವಂತಹ ಒಂದು ಸಂತೋಷ ನಿಮ್ಗೆ ಯಾವತ್ತೂ ಲಭ್ಯ ಆಗಿಲ್ಲ, ಇವತ್ತು ಲಭ್ಯ ಆಗಿದೆ ಅಂತ ಹೇಳಿದ್ರು ಕೂಡ ಅದು ಎರಡನೇ ಮಾತಲ್ಲ ಇವತ್ತು. ಹಾಗೆ ಇವತ್ತೆಲ್ಲರೂ ಕೂಡ ನಾವು ಇಲ್ಲಿ ಸೇರಿದ್ದೇವೆ ಅಂತಂದ್ರೆ, ಏನು ವೀರಶೈವ ಲಿಂಗಾಯತ ಮಹಾಸಭಾವನ್ನ ಸ್ಥಾಪನೆ ಮಾಡಿದಂತಹ ಹಾನಗಲ್ಲ ಕುಮಾರ ಶಿವಯೋಗಿಗಳವರ ಕನಸು ಇವತ್ತು ಒಂದು ರೀತಿಯಲ್ಲಿ ನನಸಾಗ್ತಾ ಇದೆಯೇನೋ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಅವರು ಲಿಂಗೈಕ್ಯರಾಗುವಂತಹ ಸಂದರ್ಭದಲ್ಲಿ ನಮ್ಮ ಸಮಾಜದ ಗಣ್ಯರು ಅವರ ಮುಂದೆ ಹೋಗಿ, ಬುದ್ಧಿ ತಾವು ನಿಶ್ಚಿಂತವಾಗಿರಿ ಅನ್ನುವ ಮಾತನ್ನು ಹೇಳಿದಾಗ, ಅಪ್ಪ ನಾನು ನಿಶ್ಚಿಂತೆಯಾಗಿರ್ತೇನೆ, ನನಗೇನು ತೊಂದರೆ ಇಲ್ಲ, ಎರಡು ಮಾತು ನೀನು ಒಪ್ಕೊಂಡ್ಬಿಟ್ರೆ ನಾನು ನಿಶ್ಚಿಂತೆಯಾಗಿರ್ತೇನಪ್ಪ ಅಂತ ಹೇಳಿದ್ರಂತೆ. ಅವು ಯಾವಪ್ಪ ಅಂತಂದ್ರೆ, ನಮ್ಮ ಸಮಾಜದ ಅಭಿವೃದ್ಧಿ, ನಮ್ಮ ಸಮಾಜದ ಐಕ್ಯತೆ, ಇವೆರಡನ್ನ ನೀನು ಒತ್ಕೊಂಡ್ಬಿಡು, ನಾನು ನಿಶ್ಚಿಂತೆಯಾಗಿ ಲಿಂಗೈಕ್ಯರಾಗ್ತೇನೆ ಅನ್ನುವಂತಹ ಮಾತನ್ನು ಹೇಳಿರ್ತಾರೆ. ಹಾಗೆ ಇವತ್ತು ಹಾನಗಲ್ಲ ಕುಮಾರ ಶಿವಗಳವರ ಕನಸಿನಂತೆ ಇವತ್ತು ಮಹಾಸಭಾದವರು ಎಲ್ಲರನ್ನ ಒಟ್ಟುಗೂಡಿಸಿ ಐಕ್ಯತೆಯ ಸಮಾರಂಭವನ್ನಾಗಿ ಮಾಡುವಂತಹ ಪವಿತ್ರ ಕಾರ್ಯವನ್ನ ಇಲ್ಲಿ ಆಯೋಜಿಸಿರುವಂತಹದ್ದು ಅತ್ಯಂತ ಸ್ಮರಣೀಯ, ಇದೊಂದು ಐತಿಹಾಸಿಕ ಸಮಾರಂಭ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ನೀವೆಲ್ಲ ಕೇಳಿರುವ ಹಾಗೆ ಹೆನ್ರಿ ಫೋರ್ಡ್ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾನೆ. ಅವನು ಕಾರನ್ನ ತಯಾರು ಮಾಡಿದಂತಹ ಪ್ರಥಮ ಅವನು ಆ ಪ್ರದೇಶದಲ್ಲಿ ಅವನೊಂದು ಮಾತು ಇವತ್ತಿಗೆ ಈ ದಿವಸಗಳಿಗೆ ಅನ್ವಯ ಆಗ್ತದೇನೋ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. Coming together is beginning, coming together is beginning, keeping together is progress, working together is success ಅನ್ನುವಂತಹ ಮಾತು ಹೇಳ್ತಾನೆ. ಹಾಗೆ ಇವತ್ತು ನಾವೆಲ್ಲ ಬಂದಿರುವಂತಹದ್ದು ಪ್ರಾರಂಭ, ಮುಂದೆ ಜೊತೆಯಲ್ಲಿರುವಂತಹದ್ದು ಪ್ರಗತಿ, ಜೊತೆಯಲ್ಲಿ ಕೆಲಸ ಮಾಡುವಂತಹದ್ದು ಇದೆಯಲ್ಲ ಅದು ಮತ್ತೊಂದು ಯಶಸ್ಸು ಅನ್ನುವಂತಹದ್ದನ್ನು ಭಾವಿಸಬೇಕಾಗಿರುವಂತಹದ್ದು.
ಹಾಗೆ ಇವತ್ತು ನಾವೆಲ್ಲರೂ ಕೂಡ ನಮ್ಮ ನಮ್ಮ ಏನೇ ಸಮಸ್ಯೆಗಳಿದ್ರು ಅವನ್ನೆಲ್ಲ ಬದಿಗೊತ್ತಿ ನಾವು ಹೇಗಿರಬೇಕಪ್ಪ ಅಂದ್ರೆ ಒಂದಾಗಿದ್ದೇವೆ ಅನ್ನುವಂಥ ಭಾವನೆಯ ಸಂದೇಶ ಇವತ್ತು ಜಗತ್ತಿಗೆ ಬೇಕಾಗಿರುವಂತಹದ್ದು. ನೀವೆಲ್ಲ ಒಂದು ಚಿಕ್ಕ ಹುಡುಗರಲ್ಲಿ ಒಂದು ಕತೆ ಕೇಳಿದೀವಿ ನಾವು. ನಾವು ಪಾಠ ಓದ್ಬೇಕಾದ್ರೆ ಒಬ್ಬ ತಂದೆಗೆ 4 ಜನ ಮಕ್ಳಿರ್ತಾರೆ. ಮಕ್ಳು ಕಿತ್ತಾಡ್ತಾನೆ ಇರ್ತಾರೆ ಯಾವಾಗಲೂ ಕೂಡ. ಈ ಮಕ್ಕಳಿಗೆ ಹೇಗಾದ್ರೂ ಮಾಡಿ ಪಾಠ ಕಲಿಸ್ಬೇಕು ಅಂತ ಹೇಳಿ ಅವನು ಮೊದಲು ಒಂದು ಕಡ್ಡಿ ತಂದು ಕೊಡ್ತಾನೆ ಅವನಿಗೆ. ಆ ಒಂದು ಕಡ್ಡಿ ತಂದು ಕೊಟ್ಟು ಮುರಿಯಿಂದಾಗ ಮುರಿದು ಬಿಡ್ತಾನೆ. 2 ಕಡ್ಡಿ ಕೊಡ್ತಾನೆ, ಅದು ಮುರಿದು ಬಿಡ್ತಾನೆ. 3 ಕಡ್ಡಿ ಕೊಟ್ಟಾಗ ಮುರಿಯಕ್ಕೆ ಕಷ್ಟ ಆಗುತ್ತೆ. 4-5 ಕಡ್ಡಿ ಕೊಟ್ಟು ಒಂದು ಕಟ್ಟೆ ಕೊಡ್ತಾನೆ, ಮುರಿಯಕ್ಕೆ ಆಗೋದೇ ಇಲ್ಲ. ಆಗ ಹೇಳ್ತಾನೆ, ನೋಡಪ್ಪ, ನೀವೆಲ್ಲ ಒಬ್ಬೊಬ್ಬರೇ ಈ ರೀತಿ ಇದ್ರೆ ಮೊದಲನೇ ಕಟ್ಟಿಗೆಗಾದಂತಹ ಸ್ಥಿತಿ ನಿಮ್ಮೆಲ್ಲರಿಗೂ ಬರ್ತದೆ. ನೀವೆಲ್ಲ ಒಟ್ಟಾಗಿದ್ರೆ ಯಾರೂ ನಿಮ್ಮನ್ನು ಮುರಿಯಕ್ಕೆ ಆಗೋದಿಲ್ಲ ಅನ್ನುವಂತಹ ಮಾತಿದೆ. ಹಾಗೆ ಇವತ್ತು ನಾವೆಲ್ಲರೂ ಕೂಡ ಅವರೆನ್ನದೆ ಇವರೆನ್ನದೆ ಎಲ್ಲರೂ ಕೂಡ ನಮ್ಮವರೇ ಅನ್ನುವ ಭಾವನೆಯೊಂದಿಗೆ ನಾವೆಲ್ಲ ಒಟ್ಟಾಗಿ ಇದ್ದುವಂತಹ ಒಂದು ಪರಿಸ್ಥಿತಿ ಇವತ್ತು ನಮ್ಮೆಲ್ಲರಿಗೂ ಕೂಡ ನಿರ್ಮಾಣ ಆಗಿರುವಂತಹದ್ದು. ವಲ್ಲಭಾಯ್ ಪಟೇಲ್ರವರು ಒಂದು ಮಾತನ್ನು ಹೇಳ್ತಾರೆ ಅವರು ಸ್ವತಂತ್ರೋತ್ಸವದ ಸಂದರ್ಭದಲ್ಲಿ, We have to shed our mutual bickerings, shed our differences, high or low, and develop the sense of equality. We have to live like the children of the same father ಅನ್ನುವಂತಹ ಮಾತು. ಹಾಗೆ ಇವತ್ತು ನಮ್ಮಲ್ಲಿರುವಂತಹ ಏನೇ ಜಗಳಗಳಿರ್ಬೋದು, ಪರಸ್ಪರ ಜಗಳ ಭಾಗಗಳಿರ್ಬೋದು, ಅವನ್ನೆಲ್ಲ ನಾವು ದೂರ ಸರಿಸಬೇಕು. ನಮ್ಮಲ್ಲಿರುವಂತಹ ಮೇಲು ಕೀಳು ಭಾವನೆಗಳು ದೂರ ಆಗಬೇಕು. ನಮ್ಮಲ್ಲಿರುವಂತಹ ಎಲ್ಲರಲ್ಲೂ ಕೂಡ ಸಮಾನತೆಯ ಪ್ರಜ್ಞೆ ಇವತ್ತು ಜಾಗೃತ ಆಗಬೇಕಾಗಿರುವಂತಹದ್ದು. ಅದರ ಜೊತೆಗೆ ನಾವೆಲ್ಲರೂ ಕೂಡ ಒಬ್ಬ ತಂದೆಯ ಮಕ್ಕಳು ಅನ್ನುವ ಹಾಗೆ ಇರುವಂತಹ ಒಂದು ಐಕ್ಯತೆಯನ್ನು ತೋರಿಸಬೇಕಾಗಿರುವಂತಹದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು. ಅಂತಹ ಒಂದು ಐಕ್ಯತಾ ಸಮಾರಂಭ ಇವತ್ತು ಹುಬ್ಬಳ್ಳಿಯ ಈ ಒಂದು ನೆಹರು ಮೈದಾನದಲ್ಲಿ ಇವತ್ತು ಸಮಾಜದ ಮುಖಂಡರೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಇಲ್ಲಿ ಆಯೋಜಿಸಿರುವಂತಹದ್ದು. ಅದರ ಜೊತೆಗೆ ನಮ್ಮ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಅಕ್ಕಪಕ್ಕದ ರಾಜ್ಯಗಳೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮುಖಾಂತರವಾಗಿ ಇದನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಬಸವಣ್ಣವರೊಂದು ವಚನ ಇದೆ, ಕಾಗೆ ಅಂದಗಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನು, ಕೋಳಿ ಎಂದು ಗುಟುಕು ಕಂಡರೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವ, ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಕಾಗೆ ಕೋಳಿಯಿಂದ ಕರಕಷ್ಟ ಕೂಡಲ ಸಂಗಮ ದೇವ ಅನ್ನುವ ಮಾತನ್ನ ಬಸವಣ್ಣವರು ಹೇಳಿದ್ದಾರೆ. ಇವತ್ತೇನಾದ್ರೂ ನಾವು ಈ ಭಕ್ತಿ ಪಕ್ಷ ಅನ್ನುವಂತದನ್ನು ಮಾಡ್ಕೊಳ್ಳದೆ ಹೋದರೆ ನಾವು ಆ ಕಾಗೆ ಕೋಳಿಗಿಂತಲೂ ಕೂಡ ಕಠಿಣ ಕಷ್ಟ ಆಗುವಂತಹ ಪರಿಸ್ಥಿತಿ ಆಗ್ತದೆ. ಇವತ್ತು ನಮ್ಮಲ್ಲಿ ಒಂದು ಹಿನ್ನೆಲೆ ಇದೆ, ಒಂದು ಪರಂಪರೆ ಇದೆ, ಸಂಸ್ಕಾರ ಇದೆ. ನಮ್ಮಲ್ಲೆಲ್ಲರೂ ಕೂಡ ಎಲ್ಲ ಧರ್ಮದವರನ್ನು ಕೂಡ ಗೌರವಿಸುವಂತಹ ಒಂದು ಧರ್ಮ ಅಂದ್ರೆ ನಮ್ಮ ಧರ್ಮ ಅಂತ ಅನ್ನೋದೆಲ್ಲ ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹದ್ದು. ಯಾರೊಬ್ಬರನ್ನು ಕೂಡ ನಿಂದಿಸದೆ ಇನ್ನೊಬ್ಬರನ್ನ ನಾವು ನಾವು ಅಪಕೀಕರಿಸದೆ ಕೆಲವನ್ನೇ ನೋಡದೆ ಅವರನ್ನು ಕೂಡ ಪ್ರೀತಿಯಿಂದ ಸಮಾನವಾಗಿ ಕಾಣುವಂತಹ ಒಂದು ಮನೋಭಾವ ನಮ್ಮ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಯಾವತ್ತೂ ಕೂಡ ಪ್ರತಿಯೊಬ್ಬರಲ್ಲೂ ಕೂಡ ಇರುವಂತಹದ್ದು. ಸಕಲ ಜೀವಾತ್ಮರಿಗೆ ಲೇಸನೇ ಬಯಸಬೇಕು ಅನ್ನುವ ಹಾಗೆ ಕೇವಲ ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೆ, ಪ್ರಕೃತಿಗೆ, ಪ್ರತಿಯೊಂದಕ್ಕೂ ಕೂಡ ಒಳ್ಳೆಯದನ್ನು ಬಯಸುವಂತಹ, ಒಳಿತನ್ನೇ ಮಾಡುವಂತಹ ಕೆಲಸವನ್ನ ನಮ್ಮ ಸಮಾಜ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇರುವಂತಹದ್ದು. ಎತ್ತಿತ್ತಲಾಗಿ ನಮ್ಮ ಸಮಾಜದಲ್ಲಿ ಇವತ್ತು ನಮ್ಮ ಆಚರಣೆಗಳು ಇವತ್ತು ಶಿಥಿಲ ಆಗ್ತಾ ಇದ್ದಾವೆ. ಇವತ್ತು ಪೂಜಾ ನಿಷ್ಠೆ ಕಡಿಮೆ ಆಗ್ತಾ ಇದೆ. ಎದೆಯ ಮೇಲೆ ಲಿಂಗ ಧರಿಸಿಕೊಳ್ಳುವಂತಹ ಒಂದು ಮನೋಭಾವ ಕಡಿಮೆ ಆಗ್ತಾ ಇದೆ. ಅದರ ಜೊತೆಗೆ ದಾಸೋಹಂ ಭಾವ, ಕಾಯಕ ನಿಷ್ಠೆ ಇವುಗಳು ಕೂಡ ಶಿಥಿಲವಾಗ್ತಾ ಇದೆ. ಇವತ್ತು ನಾವೆಲ್ಲರೂ ಕೂಡ ಜಾಗೃತರಾಗಬೇಕಾಗಿರುವಂತಹದ್ದು. ನಮ್ಮಲ್ಲಿ ಇವತ್ತು ನಮ್ಮ ಧರ್ಮದ ಆಚರಣೆಗಳನ್ನ ಮುಖ್ಯವಾಗಿ ಮಾಡುವ ಕೆಲಸವನ್ನ ಮಾಡಬೇಕು. ಇವತ್ತು ಮಕ್ಕಳಿಂದ ಯುವಕರವರೆಗೆ ಎಲ್ಲರಿಗೂ ಕೂಡ ಆ ಸಂಸ್ಕಾರದ ಬದುಕನ್ನ ಬಾಳುವಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡುವುದರ ಮುಖಾಂತರವಾಗಿ ನಮ್ಮ ಸಮಾಜ ಇವತ್ತು ಕೇವಲ ಈ ರೀತಿಯ ಬಲಿಷ್ಠ ಸಮಾಜ ಅನ್ನೋದಕ್ಕಿಂತಲೂ ಕೂಡ ಒಂದು ಧಾರ್ಮಿಕ ಆಚರಣೆಯ ಬಲಿಷ್ಠ ಸಮಾಜ ಅನ್ನುವಂತಹದ್ದನ್ನು ಕೂಡ ನಾವೆಲ್ಲರೂ ಕೂಡ ತೋರಿಸಬೇಕಾಗಿರುವಂತಹದ್ದು. ಅಂತಹ ವಾತಾವರಣ ಎಲ್ಲ ಕಡೆ ನಿರ್ಮಾಣ ಆಗಬೇಕಾಗಿದೆ ಎನ್ನುವಂತಹ ಉದ್ದೇಶದಿಂದ ಇವತ್ತು ಈ ಐಕ್ಯತಾ ಏಕತಾ ಸಮಾರಂಭವನ್ನು ಏರ್ಪಾಟು ಮಾಡಿರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ. ಇವತ್ತು ನಾವೆಲ್ಲ ಅವರೊಂದು ತೀರ ಇವರೊಂದು ತೀರ ಆಗಬಾರದು, ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಹೋಗ್ತೇವೆ ಅನ್ನುವಂತಹ ಮನೋಭಾವ ಇರಬೇಕು. ಇವತ್ತು ಯಾರೇ ಇರಲಿ, ಅವರಿವರೆನ್ನದೇ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ ಅನ್ನುವ ಹಾಗೆ ಎಲ್ಲರೂ ನಮ್ಮವರೇ. ಇಲ್ಲಿ ಕುಳಿತಿರುವಂತಹವರೆಲ್ಲರೂ ನಮ್ಮಲ್ಲೆಲ್ಲ ಹರಿಯುವ ರಕ್ತ ಒಂದೇ, ನಾವು ಕುಡಿಯುವ ನೀರು ಒಂದೇ, ನಾವು ಧರಿಸುವ ಬಟ್ಟೆ ಒಂದೇ, ಹಾಗೆ ಬದುಕುವ ರೀತಿಯೂ ಕೂಡ ನಮ್ಮದೇ ಒಂದೇ ಆಗಿರಬೇಕಾಗಿರುವಂತಹದ್ದು. ಅಂತಹ ಐಕ್ಯತೆಯನ್ನ ಎಲ್ಲರೂ ಕೂಡ ಮೈಗೂಡಿಸಿಕೊಳ್ಳುವುದರ ಮುಖಾಂತರವಾಗಿ ನಮ್ಮ ಸಮಾಜವನ್ನ ಮತ್ತಷ್ಟು ಬಲಿಷ್ಠ ಮಾಡುವಂತಹ, ಇದು ಯಾವುದೇ ರೀತಿಯಲ್ಲಿ ಶಕ್ತಿ ಪ್ರದರ್ಶನ ಅಲ್ಲ, ಇದೊಂದು ರೀತಿಯಲ್ಲಿ ಭಕ್ತಿ ಪ್ರದರ್ಶನ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಶಕ್ತಿಗಿಂತಲೂ ಕೂಡ ಭಕ್ತಿಗೆ ಬಹಳಷ್ಟು ಶಕ್ತಿ ಇರುವಂತಹದ್ದು. ಇಂತಹ ಒಂದು ಭಕ್ತಿಯ ಪ್ರದರ್ಶನದ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದಕ್ಕೆ ಅತ್ಯಂತ ಸಂತೋಷವಾಗಿದೆ ಎನ್ನುವಂತಹ ಭಾವನೆಯ ಮಾತುಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮ ನಡೀತಾ ಇದೆ, ಈ ವಾತಾವರಣ ಸಮಾಜದಲ್ಲಿ ಹೆಚ್ಚುತ್ತಾ ಹೋಗಲಿ, ಎಲ್ಲರಲ್ಲೂ ಕೂಡ ಐಕ್ಯತಾ ಮನೋಭಾವ ಎಲ್ಲರಲ್ಲೂ ಬೆಳೆಯಲಿ ಎನ್ನುವಂತಹ ಆಶಯವನ್ನು ವ್ಯಕ್ತ ಮಾಡ್ತಾ ಎಲ್ಲರಿಗೂ ಕೂಡ ಭಗವಂತನ ಕೃಪೆಯಲ್ಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.